Hey guys, welcome back to my YouTube channel. ಇವತ್ತು ಸಂಡೇ ಅದ. ಸಂಡೇ ನಾವು ನಮ್ಮ ಅಜ್ಜಿ ಅಜ್ಜ ಮನೆಗೆ ಹೊಂಟೀವಿ, ನಮ್ಮ ಊರಿಗೆ. ತೋರಿಸ್ತಾನಂತ. ಇದು ವ್ಲಾಗ್ ಯಾವಾಗ ಅಪ್ಲೋಡ್ ಮಾಡ್ತಾನಂತ ಗೊತ್ತಿಲ್ಲ, ಬಟ್ ಇವತ್ತು ಮಾತ್ರ ಸಂಡೇ ಅದ. ನಾನು ಹಿಂಗೆ ರೆಡಿ ಆಗೀನಿ, ಮಮ್ಮಿ ಪಪ್ಪ ತಮ್ಮ ರೆಡಿ ಆಗಿದಾರ. ಹೋಗೋಣ ಬರ್ರಿ. ವ್ಲಾಗ್ ಒಳಗಟ್ಟ ಅಜ್ಜಿ ಅಜ್ಜ ಅಂತೇನ್ರಿ, ರಿಯಲ್ ಒಳಗ ಆಯಿ ಮುತ್ಯ ಹಿಂಗ ಅಂತೇವ್ರಿ ನಾವು ಸಣ್ಣಾಗಿತ್ತ ಅಂತ. ಇದ ರೂಢ ಐತಿ ನಮಗ. ಗಾಳಿಗೆ ಹಾರ್ಕೊಂಡು ಹೋಗ್ತೇನೆ ಅಂತ. ನಮ್ ತಮ್ಮ ನಮ್ ತಮ್ಮ ಏನ್ ಹಾರೋದಿಲ್ಲ ಬಿಡ್ರಿ.
ಜೋರ್ ಗಾಳಿ ಬಿಟ್ಟೈತಿ ಇದು. ಗಿಡ ತೋರ್ಸ್ಲ ಇದು ಗಿಡ. ಗಳಿ ಬೆಳಿ ಗಳಿ ನೋಡ್ರಿ ಫ್ರೆಂಡ್ಸ್, ನಮ್ಮಲ್ಲಿ ಎಷ್ಟು ಗಾಳಿ ಬಿಟ್ಟೈತಿ ನಮ್ಮ ಹೊಲದಾಗ. ಇದೆಲ್ಲ ನಮ್ಮ ಹೊಲ ಸಿಂಧೂರ ಅಲ್ಲಿದ ಮನಿ ಐತಿ. ಇದು ನಮ್ಮ ಹೊಲಕ್ಕೆ ಹೋಗೋ ದಾರಿ.
ಬರ್ರಿ ಹೊಲಕ್ ಹೋಗೋಣ ಅಂತ. ಏನೇನ್ ಹಚ್ಚಾರ ನಮ್ ಹೊಲ್ದಾಗ ನೋಡೋಣ ನಡಿ. ನಾನು ನೋಡಿಲ್ಲ ಬಾಳ. ಏನು ಹೊಲಕ್ ಹೋಗಿ ನಾ ಏನ್ರ ಒಂದ್ ಎರಡ್ ಮೂರ್ ವರ್ಷ ಆಗಿರ್ಬೇಕ್ ನೋಡ್ರಿ.
ಭಾಳ ವರ್ಷ ಆಯ್ತು, ಒಂದ್ ವರ್ಷ ಆಗಿರ್ಬೇಕು.
ಮೂರ್ ವರ್ಷ ಐತ್ರಿ ಹೊಲಕ್ ಹೋಗೇ ಇಲ್ಲ ನಾ. ಅವಾಗ ಒಂದ್ ಜಾತ್ರೆಗ್ ಬಂದಿದ್ದೇವ್ರಿ, ಅವಾಗ ದೇವ್ರಿಗೆ ಅಷ್ಟ್ ಹೋಗಿ ಬನ್ನಿ, ಅಷ್ಟ ಮುಗೀತು. ಒನ್ ಡೇ ಬಂದ್ ಹೋಗ್ಬಿಟ್ಟಿದ್ವಿ. ಈಗ ಹೊಲಕ್ ಹೋಗೋಣ ಬರ್ರಿ. ನಮ್ ತಮ್ಮ ಏನ್ರ ಮಾತಾಡ್ತಾನೆ ನೋಡೋಣ. ಹಾರೆ ಮಾಡೋದು.
ಹಾಯ್ ಫ್ರೆಂಡ್ಸ್, ನಮ್ಮ ಹೊಲಕ್ಕೆ ಹೊಂಟಿವತ್ತು ನಾವು.
ಇನ್ನ ನಮ್ ಹೊಲ ಬಾಳ್ ದೂರ ಐತ್ರಿ ಹೋಗ್ಬೇಕಂದ್ರ. ಹಿಂಗ ನಡ್ಕೊತ ಹೊಂಟೀವಿ. ಅಲ್ ನೋಡ್ರಿ ಪ್ಯಾನ್.
ಅಲ್ಲಿ ಸ್ವಲ್ಪ ಹೊಲ ಐತಿ ನಮ್ ಸರಿ ಸರಿ ಐತಿ, ಅಲ್ಲಿ ಹೊಲ ಐತಿ ನಮ್ದು. ಬಾವಿ ಐತಿ, ಹೊಲ ಐತಿ.
ನೋಡ್ರಿ ಇಲ್ಲಿ ಬಾಳ್ ಪ್ಯಾನ್ ಅದಾವ್ರಿ ಎಲ್ಲಾ ಕಡೆ ನೋಡ್ರಿ ಇಲ್ಲಿ.
ಇದು ನಮ್ ಸಣ್ಣ ಮಾಮ ಮಗ.
ರೀ ನಮ್ ಪಪ್ಪ ಮತ್ ನಮ್ ಮಮ್ಮಿ ಮತ್ ನಾ ಮತ್ ನಮ್ ತಮ್ಮ ಮುಂದೆ. ಈಗ ಬಂದೀವ್ ನೋಡ್ರಿ ನಮ್ ಹೊಲಕ್ಕ. ಇಲ್ಲಿ ಉಳ್ಳಾಗಡ್ಡಿ ಹಾಕ್ಯಾರಂತ್ರಿ, ಇನ್ನ ಬೆಳ್ದಿಲ್ಲ ಕರೆ ಬಟ್ಟೆ ಹಾಕ್ಯಾರ ಸಣ್ಣದು.
ಸಣ್ಣ ಸಣ್ಣ ಐತಿ.
ಆಮೇಲೆ ಅಲ್ಲಿ ದ್ರಾಕ್ಷಿದ ಶೆಡ್ ಅದ ರೀ, ಅಲ್ಲಿ ಮಣ್ಣುಕ್ ಮಾಡ್ತಾರಲ್ರಿ.
ಸೇಡ, ಹಾ ಸೇಡ.
ಹಾ, ಏನೇನೋ ರೀ. ಆಮೇಲೆ ಈ ಕಡೆ ದ್ರಾಕ್ಷಿ ಅದ ನೋಡ್ರಿ.
ಇದು ನೋಡ್ರಿ ಫ್ರೆಂಡ್ಸ್, ಇದ ನಮ್ದ ಗಂಡನ ಮನಿ. ಗಂಡನ ಮನಿ ಅಂದ್ರ ನಮ್ದ ಮನಿ. ನಮ್ದ ಆ, ದ್ರಾಕ್ಷಿ ನೋಡ್ರಿ, ದ್ರಾಕ್ಷಿ ತೋಟ ನಮ್ದ.
ನಮ್ಮ ಪಪ್ಪನ್ ಸೈಡ್ ಎಷ್ಟೆಲ್ಲ ದ್ರಾಕ್ಷಿ ಐತ್ ನೋಡ್ರಿ ಇದಂತೆ ಎಲ್ಲ. ನಮ್ಮ ಪಪ್ಪ ಯಾವ ಲೈನ್ ಒಳಗ?
ಪಪ್ಪ ಎಸ್ಕೇಪ್.
ಈ ಲೈನ್ ಒಳಗೆ. ಬರ್ರಿ, ಹೋಗೋಣ ಒಳಗೆ.
ಇದು ಕಾಲಾಗ ನೋಡ್ಕೊತ ಬನ್ನಿ, ಇದು ಮಾಡ್ಯಾರ.
ಭಾಳ ದಿನ ಆಯ್ತು ನಾನ್ರು ಹೊಲಕ್ಕ ಬಂದಿಲ್ರಿ.
ಕಟ್ಟ್ಯಾರಲ್ಲ.
ಏನ್ ನಡ್ಯಾಕ ಬರಸ್ತು ಹೊಲ್ದಾಗ? ನಡ್ಯಾಕ ಬರುದಿಲ್ಲ, ಕಾಲೆಲ್ಲ ಕೊರಿತವ್ರಿ ಫುಲ್ಲು.
ಅವಿ ನಾ ಇಲ್ಲಿ ದ್ರಾಕ್ಷಿ ಇರ್ದಿಲ್ಲ ಫಸ್ಟ್. ಇದೆಲ್ಲ ಗೊಂಜಾಳ ಹಾಕಿದ್ರು, ಗೊಂಜಾಳ ತನಿ ಮುರಿದು ಮಾಡ್ತಿದ್ನೆಲ್ಲ.
ಹ್ಮ್
ಹಾ, ಗೊಂಜಾಳ ಬಾಕಿ ಕೂಳಾಕ್ ಹಚ್ತಿದ್ರು ನಮ್ಮ ಅತ್ತೆ.
ನಮ್ಮ ಪಾಪ ನೋಡ್ರಿ ಅಲ್ಲಿ ಮುಂದೆ ಪಾಪ.
ನೋಡಿಲ್ ಕರ್ಕಿ ಎಷ್ಟ್ ಚಂದ ಇರ್ತೈತಿ ಕರ್ಕಿ ಕರ್ಕಿ. ವಾವ್ ವಾವ್, ನೋಡಿ.
ಅದ್ ಗಣಪತಿ ಒಳಗೆ.
ಹಾ, ಗಣಪತಿ ಪೂಜೆಗೆ ಇರ್ತಾರಲ್ಲ ಇದನ್ನ. ಎಷ್ಟ್ ಮಸ್ತ್ ಐತಿ ನೋಡಿ, ಚಂದ ಐತಿ ಗಣಪತಿ ಪೂಜೆಗೆ ಇರ್ತೈತಿ.
ಹಾ, ನೋಡ್ರಿ. ಗಣೇಶ ಚತುರ್ಥಿಗೆ ಆಗ್ತೈತಿ ಈಗ ತಗೊಂಡ್ರೆ.
ಒಂದ್ ಸ್ವಲ್ಪ ಹೋದ್ ಹಚ್ಚು ಪಾಟ್ನಾಗ.
ಹಾ.
ಗಣಪತಿ ಗಣೇಶ ಚತುರ್ಥಿ ಎಷ್ಟ್ ಚಂದ ಅದೈತಿ ನೋಡಿ. ಚಲೋ ಇದೆ ಖರೆ.
ಇನ್ನ ದ್ರಾಕ್ಷಿ ಅದು ಏನಾಗಿಲ್ರಿ.
ಮೊನ್ನೆ ತೆಗ್ದಾರ ಅವಿ ಇದನ್ನ. ತೆಗ್ದು ಮತ್ತೆ ಇದು ಮಾಡ್ಯಾರ ಎಲ್ಲ ಹೊಸದಾಗಿ.
ಹ್ಮ್. ಬರ್ರಿ, ನಮ್ಮ ಮಾಯ ಒಬ್ಬ ಇಲ್ಲೇ ಅದಾಳತ್ರಿ ಹೊಲ್ದಾಗ. ನೋಡೋಣ ಕಪ್ರಿ ಎಲ್ಲಿ ಸಿಗ್ತಾಳೆ. ಎಲ್ಲಿ ಎಲ್ಲಿ ಎಲ್ಲಿ? Fast fast. ಹಾ, ಅಲ್ಲಿ ಕೂತಾರ ನೋಡ್ರಿ. ಅದಮ್ಮ ಇಲ್ಲಿ ಕೂತಾಳ ನೋಡ್ರಿ. ಮಾಮಿ, ಏಯ್, ಅದೇನ್ ಹೆಸರು ಕಾಳ? ಹೆಸರು ಕಾಯಿ, ಹೆಸರು ಕಾಯಿ ಹೆಚ್ಚಾರ್ರಿ ಆ ಕಡೆ. ಇಲ್ಲಿ ಹೆಸರು ಕಾಯಿ ಹೆಚ್ಚಾರ್ರಿ. ಆಮೇಲೆ ಇಲ್ಲಿ ನಮ್ಮ ಮಮ್ಮಿ, ಪಪ್ಪ, ಅಜ್ಜಿ ನಂದು ವ್ಲಾಗ್ ನೋಡತ್ತಾರ್ರಿ ಅವ್ರ. ಹೆಂಗ್ ಮಾಡೀನ ಅಂತ ಹೇಳಿ ಅವ್ರಿಗೆ ತಿಳಿವಲ್ತ್ರಿ ನಾ ಏನೇನ್ ಮಾತಾಡೀನಿ, ಹೆಂಗ ಹೆಂಗ್ ಮಾಡೀನಿ. ಮನ್ಯಾಗ ಗೊತ್ತ ಹಿಂಗೆಲ್ಲ ಏನ್ ಮಾಡಿ ಅಂತ ನೋಡತ್ತಾರ್ರಿ ಅವ್ರು. ಎಷ್ಟು ನೋಡ್ರಿ, ಎಷ್ಟೊಂದು ವ್ಯೂ ಅದ ರೀ ಅಲ್ಲಿ. ಪ್ಯಾನ್ ಅದಾವ್ರಿ ನೋಡ್ರಿ, ಎಷ್ಟು ಕ್ಲಿಯರ್ ಕಾಣತ್ತಾವ ನೋಡ್ರಿ ಇವ. ಏನ್ ಮಸ್ತ್ ಅದಾವ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಇವೆಲ್ಲ ಹೆಸರು ಕಾ ಹೆಸರು ವಾ ಹೆಸರು ಕಾಯಿ ಗಿಡ ರೀ ಇವ. ಇದ ಮಾವಿನ ಗಿಡ ರೀ, ಆಮೇಲೆ ಚಿಕ್ಕು ಗಿಡ ರೀ, ಅಲ್ಲಿ ತೆಂಗಿನ ಗಿಡ ಒಂದದ ರೀ. ಆಮೇಲೆ ಇದೆಲ್ಲ ಹೊಲ ರೀ. ಅಲ್ಲಿ ನಮ್ಮ ಪಪ್ಪ ಅಜ್ಜಿ. ಆಮೇಲೆ ಈ ಕಡೆ ದಿನ ಇದು ಸೇಮ್ ಅದು ಹಚ್ಚಾರ್ರಿ. ಆಮೇಲೆ ಈ ಕಡೆ ಮುಂದ ಮಳಿ ಬರಂಗಾಗ್ಯದ ನೋಡ್ರಿ, ಎಷ್ಟ್ ಚಂದ ಆಗ್ಯದ. ಇಲ್ಲಿ ಬಾವಿ ಅದ, ತಡೀರಿ ಬಾವಿ ತೋರಿಸ್ತೇನಿ. ನಮ್ಮ ಮಮ್ಮಿ ಹೊಂಟಾರ ನೋಡ್ರಿ ಇಲ್ಲಿ.
ಇಲ್ಲಿ ಅವಾಗ ಯಾಕೆ ಬರ್ತಿತ್ತು, ಆದ್ರೆ ಈಗ ಯಾಕೆ ಬರಂಗಿಲ್ಲ. ಇಷ್ಟು ದೂರ ನಿಂತ್ ನೋಡು, ಬಾಳ ಡೇಂಜರ್ ಐತಿ ಇದು. ಇದಕ್ಕ ದಾರಿ ಇಲ್ಲ. ಅವಾಗ ನಾ ನೀವೇನ ಹುಟ್ಟಿರ್ಲಿಲ್ಲ.
ಹೂ ಗಪ್ ನೋಡ್ತೇನಿ.
ಏಯ್ ದೂರ ನಿಲ್ಲಮ್ಮ. ಇಲ್ಲಿ ಹೋಗಿ ಅವಿ ನಾ ಒಂದ್ ಕಳಸಿ ನೀರ್ ತಗೊಂಡ್ ಬಂದೇನಿ ಸಣ್ಣ.
ಬಾವಿ ಅದ ನೋಡ್ರಿ
ಇಲ್ಲಿ ಇಳಿದ್ ಹೋಗಿ ನಾ ಒಂದ್ ಕಳಸಿ ನೀರ್ ತಗೊಂಡ್ ಬಂದೇನಿ. ಅವಾಗ ದಾರಿ ಇತ್ತು, ಬಟ್ ಈಗೆಲ್ಲಾ ಮಣ್ಣು ಜರ್ ಜರ್ ಬಿದ್ದು ಹಾದಿ ಎಲ್ಲಾ ಮುಚ್ಚಿ ಹೋಗಿತ್ತು.
ಇಲ್ಲಿ. ಪ್ಯಾನ್ ಎಷ್ಟ್ ಅದಾವ ನೋಡ್ರಿ ಇಲ್ಲಿಂತ.
ಹಾ ನೋಡಲ್ಲ, ಅಲ್ಲೊಂದ್ ಒಂದ್ ಎರಡು ಎರಡು ಕಾಣಿಸ್ತತ.
ಹಂಗ ಮಳಿ ಮಳಿ ಸ್ಟಾರ್ಟ್ ಆಯ್ತು ನೋಡ್ರಿ. ಈಗ ಹೆಂಗ್ ಓಡ್ತೇವ ನೋಡ್ರಿ ನಾವ. ರನ್ ಮೊದ್ಲ ನಡ್ಯಾಕ್ ಬರೋದಿಲ್ರಿ ನಮ್ಗ್ ಹೊಲ್ದಾಗ ಬಂದ್ರ, ಇನ್ನ ಮಳ್ಯಾಗ ರಾಡೆ ಆಯ್ತಂದ್ರ ಮುಗೀತು. ಔಷಧ ದ್ರಾಕ್ಷಿಗೆ ಔಷಧ ಹೊಡಿಯೋ ಮಷಿನ್ ಅದ ನೋಡ್ರಿ ಇಲ್ಲಿ.
ಅಲ್ಲಿ ಹೊಲ್ದಾಗ ತಡಿ ನೋಡ್ರಿ, ಇದು ನಮ್ಮ ಹೊಲ್ದಾಗಿಂದು.
ಅಜ್ಜಿನ ಕಿತ್ಕೊಂಡ್ ಬಂದಾರ್ರಿ.
ಇಲ್ಲಿ ನಮ್ಮ ಅತ್ತಿನ ಕಿತ್ಕೊಂಡ್ ಬಂದಾರ್ರಿ ನೋಡ್ರಿ. ನಾನು ಕಿತ್ಕೊಂಡ್ ಬಂದೀನಿ ನಮ್ಮ ಊರಿಗೆ ಒಯ್ಲಕ್ಕ. ಫ್ರೆಶ್ ಐತಿ, ಮಸ್ತ್ ಐತಿ.
ಇದನ್ನೆಲ್ಲ ಯಾಕೆ ತೋರ್ಸತ್ತೀವಿ ನಾವಂತ ಡೌಟ್ ರೀ ಅವ್ರಿಗೆ. ಅವ್ರಿಗೇನ್ ಗೊತ್ತ್ರಿ ವ್ಲಾಗ್ ಬಗ್ಗೆ, ಅದು ಹೇಳ್ಕೊಟ್ಟಿವ್ರಿ ಸ್ವಲ್ಪ. ಈ ಕಡೆ ಕೆಳಗಿನ ಮಹಾರಾಷ್ಟ್ರದ. ಹಾ ಹ್ಮ್ ಹ್ಮ್ ಇಷ್ಟೊತ್ತನ ಅಲ್ಲೇ ಹೊಲಕ್ ಹೋಗಿದ್ದೇವಲ್ರಿ, ಅದ ಕರ್ನಾಟಕದಂತ್ರಿ. ಈ ಕಡೆ ನಮ್ಮ ಮನಿ ಮತ್ತ ಇದು ಹೊಲ ಮಹಾರಾಷ್ಟ್ರ ಮಹಾರಾಷ್ಟ್ರ ಒಳಗ್ ಬರ್ತೈತಂತ ನೋಡ್ರಿಪ್ಪ. ನನಗ ಗೊತ್ತಿಲ್ಲ ಎಷ್ಟು ದೊಡ್ಡ ಕೈಗೇನಿ. ಎಲ್ಲಿ ಹೋತದ ಪಿಕಾಕ? ಹಾ, ಎಕಡೆ ಹೋತು? ಇವ ಹಿಂಗ ಸೊಕಾಸ್ ಮಾತಾಡ್ತಾನಲ್ರಿ, ಇಟ್ಟು ಡವ್ ಮಾಡ್ತಾನ್ರಿ ಇವ. ಮನ್ಯಾಗ ನೋಡ್ಬೇಕ್ರಿ ಒಂದು ಹಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿ ಅಂದ್ರ ಅಟ್ಟ ಸಮ ಅಟ್ಟ ಸಮಾಧಾನ ಆಗ್ತಾನ್ರಿ ಇವ. ಇಲ್ಲೇ ಐತ್ಲೆ ಪ್ಯಾನ.
ಇಲ್ಲಿ ಒಗ್ಯಾಣಗಾಕ್ ಬರ್ತಿದ್ವಿ. ಈಗೆಲ್ಲ ನಾವ್ ಹೋಗಿ ಹತ್ತು ವರ್ಷ ಆತ್ಲ, ಅತನಿಗೆ ಹೋಗಿ ಹತ್ತು ಹನ್ನೆರಡು ವರ್ಷ ಆಯ್ತು. ಈಗ ಮುಚ್ಕೊಂಡತಿ ಇಲ್ಲಿ ನೀರ್ ತಳಗ್ ನೋಡಿ, ಅಲ್ಲಿ ಆ ಕಡೆದಿಂದ ಹಾದಿತ್ತು, ಅಲ್ಲಿ ಹೋಗಿ ಅಲ್ಲಿ ನೀರ್ ತುಂಬಿರ್ತಿತ್ತು. ಅಲ್ಲಿ ಹೋಗ್ಯಾನ ಅಲ್ಲಿ ತಕ ಹೋಗ್ತಿದ್ ನೋಡ್. ಹೋಗಿ ಒಗ್ಯಾಣ ಒಕ್ಕೊಂಡ ಮ್ಯಾಲ ಹತ್ಕೊಂಡ ಹಂಗ ಲೈನ್ ಇತ್ತು, ಹಂಗ ಹಾದಿ ಅಲ್ಲಿಂದ ಹಾದಿಗೆ ಮನಿಗ್ ಹೋಗುದು ಅಲ್ಲಿ ತಕ.
ಈಗ ನಾನು ಫೋನ್ ಹೋಗಿದ್ದೀನಿ. ನಮ್ಮ ಮಮ್ಮಿ ಇಲ್ಲಿ ಬರ್ತೀರಂತ ನೋಡ್ರಿಪ್ಪ.
ಹಾ, ಪ್ರೆಗ್ನೆಂಟ್ ಇದ್ದಾಗ ಇಲ್ಲಿ ಬರ್ತೀನಿ ನೋಡ್ರಿ ಒಗ್ಯಾಣ ಒಗ್ಯಾಕ. ನಾ ಪ್ರೆಗ್ನೆಂಟ್ ಇದ್ದಾಗ ಈ ಬಾವಿಗೆ ಒಗ್ಯಾಣ ಒಗ್ಯಾಕ ಬರ್ತಿದ್ವಿ. ನೀರ್ ತುಂಬಿರ್ತಿತ್ತು ಅವಾಗ, ಅದಕ್ಕೆಲ್ಲ ಹಾಲಿತ್ತು ಅವಾಗ, ಹಾಲಿತ್ತು.
ಅಷ್ಟೇನ್ ಬಿಸಿಲು ಬಿದ್ದಿಲ್, ಚಲೋ ಆಗಿತ್ರಿ ಇವತ್ತ.
ಈಗ ಹಾರಿಲ್ಲ, ಎಲ್ಲ ಮುಚ್ಕೊಂಡು ಮುಚ್ಕೊಂಡೈತಿ. ಇದು ಬಾವಿ ನೋಡ್ರಿ, ನಾವ್ ಒಗ್ಯಾಣ ಬರಾಕ್ ಪ್ರೆಗ್ನೆಂಟ್ ಇದ್ದಾಗ ಅರ್ಬಿ ತೊಳ್ಯಾಕ ಬರ್ತಿದ್ವಿ ಇಲ್ಲಿ.
ನನ್ ಕೆಲ್ಸ ಏನ್ ಗೊತ್ತೈತೇನ್ರಿ, ಸಣ್ಣಾಗಿದ್ದಾನ ಹೇಳ್ದ ಇದನ್ನ ಮಾಡ್ಕೋತ ಬಂದೇನ್ರಿ ನಾ. ಬರೇ ತಗೋದೈತಿ, ಯಾರ ಮ್ಯಾಗರೆ ಹಾರ್ಸೋದೈತಿ.
ಮತ್ತ ಅದ್ರ ಸಣ್ಣ ಸಣ್ಣ ಇದು ಕಾಳು ಇರ್ತಾವಲ್ಲ ಇವು, ಈ ಕರಿ ಕಲರ್ ಹಣ್ಣು ಆಗ್ತಾವಲ್ಲ, ಅವಾಗ ರುಚಿ ಇರ್ತಿದ್ವು. ನಾ ಎಲ್ಲ ಪ್ರೆಗ್ನೆಂಟ್ ಇದ್ದಾಗ ಇಲ್ಲಿ ಅರ್ಬಿ ತೊಳ್ಯಾಕ ಬರ್ತಿದ್ನಪ್ಪ, ಇಲ್ಲಿ ಎತ್ತರ ತಿಂತಿದ್ನಿ, ತಗೊಂಡ ತಿಂತೀನಿ. ಇವೆಲ್ಲ ಹೊಟ್ಟೆಗಿದ್ದಾಗ ಇಲ್ಲಿ ಅರ್ಬಿ ತೊಳ್ಯಾಕ ಬರುದು, ಹೊಲಕ್ ಬರುದು.
ಇಲ್ಲಿ ನೋಡ್ರಿ ವೈರ್ ಅದ ಕಾಲಾಗ ಹಂಗ ಹೊಂಟಾರ್ರಿ ಈ ಕಡೆ.
ಈ ಕಡೆ ಹಸಿ ಬರ್ರಿ, ಈ ಕಡೆ ಬಾ, ಈ ಕಡೆ
ಅಲ್ಲಿ ಫ್ಯಾನು ಫ್ಯಾನು ನೀರ ಇಲ್ಲ, ಕೈ ಬಿಡ.
ಹಚ್ಚದು ಅಲ್ಲಿ ಕಪ್ಪಿ
ಕೈ ಕಾಪಿ ಅಲ್ಲಿ
ನಡಿ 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 ತೆಗಿ.
ಅಲ್ಲಿ ನೋಡಲ್ಲ, ಎಟ್ ದಪ್ಪ ಕುಂತದ ಅಲ್ಲಿ ಕೂತತ್ ನೋಡು.
ಅವ್ವ ಅಲ್ಲಿ ನೋಡ್ರಿ ದಂಡಿಗೆ ನೋಡಿಲ್ಲ ಎಷ್ಟು ಕ್ಲಿಯರ್ ಕಾಣತೈತಿ.
ನಾ ಎಲ್ಲ ಬಾಳ ತಿರ್ಗಾಡಿ ಅಂತಾರೆ ಅವಿ, ನೀವು ಸಣ್ಣವ್ರ ನಿಮ್ಗೆ ಏನ್ ಗೊತ್ತಿಲ್ಲ ಹೆಂಗಿರ್ತೈತೆ ಅಂದ್ ಬಾವಿ.
ಅರೆ ಮಳಿನ ಆಗಿಲ್ಲ ಇಲ್ಲಿ.
ಹ್ಮ್ ಮಳಿನ ಆಗಿಲ್ಲ.
ಚಲೋ ಚಲೋ ಬಿಟ್ಟಿ.
ಹಾ ಸಾಗರ್ ಹಡ ಹಡತ್ತನ್ರಿ. ಮೆಂತಿ ಪಲ್ಯ ಮತ್ತ ಕೊತ್ತಂಬರಿ ಈ ಬಡಗಿಲೆ ಬಡ್ದೇನ್ರಿ ನಮ್ಮ ತಮ್ಮಾಗ. ಭಾಳ ಕಾಡತ್ತಿದ್ರಿ ಒಂದ್ ಸ್ವಲ್ಪ. ಬಂದ್ರ ನೋಡ್ರಿ ಅಲ್ಲಿ ಕಿತ್ಕೊಂಡ್ ಕೈಯಾಗ ಎಲ್ಲ ಗಟ್ ಕಟ್ಕೊಂತ ಏನದ ನೋಡ್ರಿ. ಸಾಜುಗತ ಆಕ್ಟಿಂಗ್ ಅಷ್ಟ ಮಾಡ್ತಾನ್ರಿ ಇವ, ಅಷ್ಟೇನ್ ಸಾಜುಗಿಲ್ರಿ. ಹ್ಮ್ ಸಾಕು ಮಾಮಿ ಅಂದ್ರ ಹಾ ಹೋಗುನು ಬರ್ರಿ. ಈಗ ವಾಪಸ್ ಮನಿಗೆ ಹೋಗ್ತೇವ್ರಿ. ಮನಿಗಂದ್ರ ಇಲ್ಲಿ ಇಲ್ಲ ಅಜ್ಜಿ ಮನಿಗೆ ಹೋಗ್ತೇವ್ರಿ. ಆಮೇಲೆ ಕಾರ್ ಅದ ರೀ, ಕಾರ್ ತಗೊಂಡ ಕಾರ್ ತಗೊಂಡ ಹತ್ನಿಗೆ ಹತ್ನಿಗೆ ಹೋಗ್ತೇವ್ರಿ. ಅಷ್ಟೇ ಅಷ್ಟೇ ಅಷ್ಟೇ.